ನಾಯಿ ತಿಳಿದಂಗ ಊರಾಗ ತಿಳಿದ್ರು ಒಬ್ಬಕ್ಕಿ ಹುಡುಗಿ ನಾವು ಸಾಡಿನೇ ಖರೀದಿ ಮಾಡ್ಲಿಲ್ರಿ.
ಏನ ಯವ್ವ ಹಾ
ಜ ಸಾಡಿ ಬಿಸ್ಲಾವ್ ಇಲ್ಲ ಜಂಪರ್ ಬಿಸ್ಲಾವ್, ನೀವು ಒಮ್ಮೆ ಉಟ್ರಿ ಅಂದ್ರ ಐಶ್ವರ್ಯ ಕಂಡಂಗ ಅಂತ.
ಉಟ್ರ ಏ ನಿಮ್ಮವನು ಸಾಬೆ ಅಂದಿ ಮಗ, ನಿನ್ನ ಘೋರಿನ ಕಟ್ಟಿಸ್ಬಿಡ್ತೀನಿ ಮತ್ತಿಲ್ಲಿ. ಓ ನಿಮ್ಮವನು ಸೋರಕ್ಕೆ ಬಚ್ಚೆ.
ಮಲಿಂದು ಭಾಯ್
ಎದ್ರ ಬಾಯಿ ಇದ್ರ ಬಾಯಾಗ ಗೂಟ ಜಡಿಲಿ. ಏ ನಿಮ್ಮದಕ್ಕೆ ಬಸರ್, ನಿಮ್ಮದಕ್ಕೆ ಅಪ್ಪ ಅಮ್ಮ ನಿಮ್ಮದಕ್ಕೆ ಇಟ್ಟಿದ್ದು ಬಸರ್.
बहुत लंबा है.
ಮಾರಿ ನೋಡಕ್ ಬಂದೀನ ಹೆಂಗದಿಯೋ ನನಗೆ ನಾ ದೂರದೀನ. ಹಬ್ಬದ ನೀವು ಮರಿ ಮಾರಿ ನೋಡಕ ಬಂದೇನ ಹೆಂಗದಿಯೋ ನನಗೆ ನಾ ದೂರದೇನ. ಹಬ್ಬದ ನೀವು ಮರಿ ಮಾರಿ ನೋಡಕ ಬಂದೇನ ಹೆಂಗದಿಯೋ ನನಗೆ ನಾ ದೂರದೇನ. ಮರಿದಂಗ ನಿನ್ನ ಕೈ ಮ್ಯಾಗ ನನ್ನ ಹೆಸರ ಬರಸೇನ, ಮರಿದಂಗ ನಿನ್ನ ಕೈ ಮ್ಯಾಗ ನನ್ನ ಹೆಸರ ಬರಸೇನ. ಪ್ರೀತಿ ಮಾಡಿ ಮರೆತೋಗಿ ಕಣ್ಣೀರು ತರಸೇನ, ನನ್ನ ಚಿಂತ್ಯಾಗ ಅನ್ನದಾಗ ಮುಟ್ಟಿಲ್ಲ ನಾನ. ಅಲ್ರಿ ಈ ನೋಡಿ ಯಾಕೆ ಮೊಸರು ದಂಧೆ ಚಾಲು ಮಾಡೀನಿ ಮಾಡೀನಿ ಬರೇ ಹೆಂಗಸ್ರದ ಆಗೈತಿ ಬೋಣಗಿ. ಒಬ್ಬ ಮಗರ ಗಂಡಸು ಬಂದ ಮಲ ನಿನ್ನ ಮೊಸರಿನ ಗಟ್ಟಿ ಐತಿ ಏನ ಕೈದೆ ಒಬ್ಬರ ಕೇಳ್ತಾನ. ಹ್ಮ್ ಹ್ಮ್ ಏನೋ ನಾ ಇಂಥದ್ರಾಗ ಈ ಆಷಾಢ ಮಾಸದ ಗಾಳಿ ಬೀಸಿ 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 ಯಾವ ಹೆಣ್ಮಕ್ಳಿಗೆ ತ್ರಾಸ ಆಗಂಗಿಲ್ಲ. ನೀವು ಹೇಳ್ರಿ, ನಮ್ಮ ಅಪ್ಪ ಮದುವೆ ಮಾಡ್ತಾರೇನಂದ್ರ ಮುದುಕಿ ಆಗತ್ತ ನಾವೇನು ಮದುವೆ ಮಾಡಂಗ ಕಾಣಂಗಿಲ್ಲ. ಹೆಂಗನ ಆಗಲಿ ಈ ವರ್ಷದ ಮದುವೆ ಆಗಕ್ಕ
मेरे जीवन साथी प्यार है प्यार, मेरे जीवन साथी प्यार है प्यार।
दूल्हे का सेहरा सुहाना लगता है, दुल्हन का तो दिल दीवाना लगता है। दूल्हे का सेहरा सुहाना लगता है, दुल्हन का तो दिल दीवाना लगता है। पल भर में कैसे बदलते हैं रिश्ते, पल भर में कैसे बदलते हैं रिश्ते, अब तो हर अपना बेगाना लगता है। दूल्हे का सेहरा सुहाना लगता है, दुल्हन का तो दिल दीवाना लगता है।
दिल ने ये कहा है दिल से मोहब्बत हो।
ಸಾಡಿ ರೇ ಸಾಡಿ, ಸಾಡಿ ರೇ ಸಾಡಿ, ಯಾರಿ ಕೊಡ್ಲಿ ಯಾರಿ ಬಿಡ್ಲಿ, ಸಾಡಿ ರೇ ಸಾಡಿ. ಈ ನಹುನ ನಾಯಿ ತಿಳಿದಂಗ ಊರಾಗ ತಿಳಿದ್ರು ಒಬ್ಬಕ್ಕಿ ಹುಡುಗಿ ನಾವು ಸಾಡಿನೇ ಖರೀದಿ ಮಾಡ್ಲಿಲ್ರಿ. ಹೋ, ಇಲ್ಲಿ ಅವ್ರ ಬಾಯರ್ ತರ್ತಾರ್ರಿ ಜಾತ್ರೆಕ್ ಹೋಮು, ಇವ್ರಿಗೆ ಕೇಳಮ್ರಿ ನಮ್ ಸಾಡಿ ತೋತ್ರ ನಾವು, ಇಲ್ಲಂದ್ರ ಲಾಸ್ಟಿಗೆ ಆದ್ರ ಜಾತ್ರೆ ಹೋದ ಮನೆ ಬರ. ಓ ಬಾಯವ್ರ, ಓ ಬಾಯವ್ರ,
ಏನ?
ನಮ್ದಕ್ಕೆ ಪಾಸ್ ಮೈನೆ ಪೇರ್ के साड़ी है, कुछ कुछ होते जंपर है, जुम जुम बौड़ी है, ಜನ್ಮ ಜೋಡಿ ಲಂಗ है.
ಯವ್ವ. ಮತ್ತ? ಹಾ?
ನಿಮ್ಮದಕ್ಕೂ ಮೊದಲ ಸಾಡಿ ಬಿಸ್ಲಾವ್ ಇಲ್ಲ ಜಂಪರ್ ಬಿಸ್ಲಾವ್?
ಹ್ಮ್. ಹಾ? ಏ ನಿಮ್ಮ ಏಳ ಹುಡಿ ಪಿಂಡ್ರ ನನ್ನ ಮಗನ. ಯಾಕ ಊರಾಗ ಯಾರು ಓಡಾಡ್ಸಿ ಹೊಡೆದಿಲ್ಲ ನನ್ನ ಮಗನ? ಬಂದ ಬಂದವನು ನಿಮ್ಮದಕ್ಕೆ ಮೊದಲಕ್ಕೆ ಸಾಡಿ ಬಿಚ್ಚಲು ಏನು ಜಂಪರ್ ಬಿಚ್ಚಲು ಅಂದ್ರೆ ಸುಮ್ಮನೆ ಬಿಡ್ತಾರ ನನ್ನ ಮಗನ.
ಅರೇ ಬಾಯಿ, ನಮ್ದಕ್ಕೂ ನೀವು ತಪ್ಪು ತಿಳ್ಕೊಂಡ್ರಿ.
ಮತ್ತ
ಸಾಡಿ ವ್ಯಾಪಾರಿ ಹೈ, ನಾವು ಹೇಳಿದ್ದು ಸಾಡಿ ಗಂಟು ಬಿಚ್ಚಲು ಇಲ್ಲ ಜಂಪರ್ ಗಂಟು ಬಿಚ್ಚಲು ಕೇಳಿದಾವು.
ಹ್ಮ್. ಯಾಕ ಈ ಊರಾಗ ಒಬ್ಬಾಕಿನ ಕಂಡೀನಿ ನಾನು, ಮತ್ ಯಾರು ಇಲ್ಲ ನಿನ್ನ ಸಾಡಿ ಬೌಡಿ ತಗೊಳವ್ರ?
ಅರೆ ಅರೇ ಬಾಯಿ, ನೀವು ಉಟ್ರಿ ಅಚ್ಚಾ ಕಾಣ್ತಾವು.
ಹ್ಮ್. ಹೌದಪ್ಪ.
ನಿಮ್ಮಂತ ಪೋರಿಗೆ ಬಿಟ್ಟು ಮುದುಕಿ ಕೇಳ್ಬೇಕಾ?
ಹ್ಮ್.
ನಮ್ಮ ಕಡೆ ಅಚ್ಚ ಸಾಡಿ ಹೈ, ನೀವು ಒಮ್ಮೆ ಉಟ್ರಿ ಅಂದ್ರ ಐಶ್ವರ್ಯ ಕಂಡ ಕಾಣ್ತಾವ್.
ಹ್ಮ್. ಉಟ್ರ ಏ ನಿಮ್ಮವನು ಸಾಬೆ, ನಾ ಐಶ್ವರ್ಯ ರೈ ಕಂಡಂಗ್ರ ಕಾಣಲಿ, ಇಲ್ಲ ಮಾಧುರಿ ದೀಕ್ಷಿತ್ ಕಂಡಂಗ್ರ ಕಾಣಲಿ, ಅದನ್ನೇ ತಗೊಂಡ ನೀ ಏನ್ ಮಾಡವ?
ಹಾ
ನಾನಂತೂ ನೀನು ಸಾಡಿ ಬೌಡಿ ತಗೊಳಂಗಿಲ್ಲ. ನಡೆ, ಜಾಗ ಖಾಲಿ ಮಾಡ್.
ಅರೇ ಅರೇ ಪೋರಿ, ನಿಮ್ದಕ್ಕೂ ನಾಮ್ ಕ್ಯಾ ಹೈ?
ಸಾಬ್ಯಾ ಪೋರಿ ಗಿರಿ ಅಂದಿ ಮಗ, ನೀನು ಘೋರಿನ ಕಟ್ಟಿಸ್ಬಿಡ್ತೀನಿ ಮತ್ತಿಲ್ಲಿ.
ಹಾ ಏ ಬೈ, ನಮ್ದು ಕನ್ನಾಕ ಏನ್ ಅಂದಿದಾವು?
ಹ? ಹ್ಮ್.
ನಿಮ್ದಕ್ಕೂ ಹೆಸರು ಏನಂತ ಕೇಳ್ತಾವು?
ಮತ್ ಹಿಂಗೆ ಚಂದಾಗಿ ಕನ್ನಡದಾಗ ಕೇಳು, ನಿಮ್ಮನ್ನು ಸೋರಕ್ಕೆ ಬಚ್ಚೆ. ಅದನ್ನೆಲ್ಲ ಬಿಟ್ಟು ಹೈ ಪುರ್ರಿ, ಲವ್ ಪುರ್ರಿ, ದೋ ಪುರ್ರಿ, ಕ್ಯಾ ಪುರ್ರಿ ಅಂದ್ರೆ ನಮಗೆ ತಿಳಿಯಂಗಿಲ್ಲ. ನನ್ನ ಹೆಸರು ಮಾಲಾ ಅಂತ ಇಡೀ ಊರೆಲ್ಲ ತಿರುಗಿ ಮೊಸರು ಮಾರ್ತೀನಿ.
ಅರೇ ಮಲಿಂದು ಭಾಯ್,
ಎದ್ರ ಬಾಯಿ
ಮಲಿಂದು ಭಾಯ್,
ಇದ್ರ ಬಾಯಾಗ ಗೂಟ ಜಡಿಲಿ. ಏ ಮಾಲಿಂದು ಬಾಯಿ ಬೋಲ್ ಬೇ.
ಹಾ वही बोल रहा हूं, मलिंदु भाई,
ನಾ ಎಟ್ಟಂದ್ರ ಇಟ್ಟೆ ನಾವ. ಯಾಕಂದ್ರ ಮೊದಲ ನಿಂದ ಹಿಂದನು ಕಟ್ಟ ಮಾಡ್ಯಾರ, ಮುಂದನು ಕಟ್ಟ ಮಾಡ್ಯಾರ. ಮತ್ ನಿಂದ ಅರ್ಧ ಮರ್ಧ ಇದ್ದಲ್ಲಿ ನೀ ಹಿಂಗ ಒಳ್ಳಾಡೋದು ನಿಂದ ನಾಲಿಗೆ. ಹ್ಮ್ ವೈಚ್ ಬೋಲ್ ವೈಚ್ ಬೋಲ್.
मलिंदु भाई ಅಚ್ಚ ನಾಮ ಸುಂದ್ರಿ.
ಹ್ಮ್
ಈ ಹಕ್ಕಿನ ನಮ್ಮ ಪಂಜಾಬ್ ಹಾಕೋಬೇಕಾರ ಈಕಿ ಹಚ್ಬೇಕ್ರಿ ನಮ್ಮ ಸಾಡಿ ರುಚಿನ.
ಏ ಸಾಬೆ, ಯಾಕೆ ಒಂದ ಸಲ ವಟ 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 ಅಂತ ಶುರು ಮಾಡಿಬಿಟ್ಟಿಯಲ್ಲ, ಹೋಗ್ಲಿ ಬಿಡು.
ಆ
ಮತ್ತ ನಿಮ್ಮದಕ್ಕೆ ಹೆಸರೇನು?
ಮಲಿಂದು ಭಾಯ್, ನಮ್ದಕ್ಕೆ ಹೆಸರು
ಏ ನಿಮ್ಮದಕ್ಕೆ ಬಸರ್, ನಿಮ್ಮದಕ್ಕೆ ಅಪ್ಪ ಅಮ್ಮ ನಿಮ್ಮದಕ್ಕೆ ಇಟ್ಟಿದ್ದು ಬಸರ್.
ಹುಷಾರ್. अरे मलिंदु भाई, वही बोल रहा हूं मैं.
ವೈಚ್ ವೈಚ್ ಬೋಲ್ ಬೇ, ವೈಚ್ ಬೋಲ್ತ್ರ ಮಾಟಿ ಮೇಲೆ ರಕದೆ ಬೋಲ್.
हाँ, मेरा नाम हुसैन बादशाह है.
ಹ್ಮ್
नम्द के घर सऊदी अरब में है.
ಹ್ಮ್
आलमे जात्रा में साड़ी व्यापार ಮಾಡಕ್ ಬಂದಿದ್ದೋ.
ಹ್ಮ್ ಯವ್ವಾ ಹುಸೇನಿ, ಅಷ್ಟು ದೂರದಿಂದ ಇಲ್ಲಿ ನೀವು ಸಾಡಿ ವ್ಯಾಪಾರ ಮಾಡಕ್ ಬಂದಿದ್ದಾವು.
ಹಾ ಹಾ
ಅಂದಾಗ ಯಾವ್ಯಾವ ಅದಾವ ಸ್ವಲ್ಪ ತೋರಿಸು ನೋಡೋಣ.
ನಮ್ ನಮ್ದಕ್ಕೆ ಹತ್ರ मैंने पेर की साड़ी है, कुछ कुछ होते जंपर है, जुम जुम बॉडी है, जन्मा जोड़ी लंगा है.
ಹ್ಮ್ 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 ಯವ್ವಾ.
ಅಷ್ಟೇ ಅಲ್ಲ, ಐಶ್ವರ್ಯ ಉಟ್ಟಂತ ಸಾಡಿ ಹೇ.
ಹ್ಮ್
ನಿಮ್ದಕ್ಕೂ ಯಾವ್ದು ಕೊಡ್ಲಿ ಬಾಯಿ?
ಬ್ಯಾಡ ಬಿಡು, ಯಾವ್ದು ಬ್ಯಾಡ. ಯಾಕಂದ್ರ ನನ್ನ ಹತ್ರ ರೊಕ್ಕ ಇಲ್ಲ. ಇನ್ನೊಮ್ಮೆ ಸಿಗ್ತೀನಲ್ಲ ಅವಾಗ ಬೇಕಾದ್ರೆ ತಗೋತೀನಂತ.
ಅರೇ ಮಾಲಿದು ಭಾಯ್, ನಿಮ್ದಕ್ಕೂ ರೊಕ್ಕ ಯಾರು ಕೇಳ್ತಾವು? ನಿನ್ಗೆ ಯಾವ ತೀತ ಕೊಟ್ರಾಯ್ತು. ನಮ್ದಕ್ಕೂ ಸಾಡಿ ತೋ ಬಾಯಿ.
ಸಾಬ್ಯ ಮರ್ತಾ ಬಿಟ್ಟಿದ್ ನೋಡು, ಊರೆಲ್ಲ ತಿರುಗಿ ಮೊಸರು ಮಾರ್ತೀನಿ, ನನ್ನ ಹೆಸರು ಮಾಲ ಅಂತ.
ಹಾ
ಅಂದಂಗ ನಿಮ್ಮದಕ್ಕೆ ನಮ್ಮದಕ್ಕೆ ಮೊಸರು ಕೊಡ್ಲೇನೆ?
ಮಲಿಂದ ಭಾಯ್, ಓ ಗಡ್ಗಿ ಮೇ ಕ್ಯಾ ಹೇ?
ಈಗ ಹೇಳಿದ್ನಲ್ಲ ಮೊಸರು ಐತಿ ಕೊಡ್ಲೇನ ಅಂದ.
ಅದೇ ಕೇಳ್ತಾವು, ಆ ಗಡ್ಗಿ ತೋಷೆ ಇಲ್ಲ ನನಗೆ.
ಹ್ಮ್ ನೋಡು
ಅರೇ ಮಾಲಿಂದ ಭಾಯ್, ನಿಮ್ದು ಗಡ್ಗಿ ಬಾಯಿ ಎಷ್ಟ್ ಅಗೂಲ ಐತೆ.
ಏನ ಏ ಸ್ವಾಮ್ಯ, ಗಡಿಗಿದಕ್ಕೆ ಬಾಯಿ ಸಣ್ಣದಿದ್ರ ಒಳಗ್ ಕಡ್ಗೋಲಿ ಹೆಂಗ ಆಡ್ಬೇಕು ನೀನು ಹೇಳ.
ಹಾ ಅರೇ ಮಾಲಿಂದ ಭಾಯ್, ನಮ್ದಕ್ಕೆ ಗಾಂವ್ ಮೇ ಕಡುವ ಮಾರು ವ್ಯಾಪಾರ ಹೇ.
ಹ್ಮ್
ನಿಮ್ದಕ್ಕೆ ಸಣ್ಣದು ಬೇಕಾದ್ರೂ ಕೊಡ್ತಾವ್, ದೊಡ್ಡದು ಬೇಕಾದ್ರೂ ಕೊಡ್ತಾವ್.
ಸಾಬ್ಯ, ನನ್ನ ಗಡಿಗೆಗಂತೂ ಇಲ್ಲಿ ತನಕ ಕಡಗೋಲ್ ಹಚ್ಚಿ ಮಜಿ ಈ ಕಡೆಯ ಪ್ರಸಂಗ ಬಂದಿಲ್ಲ.
ಹಾ ಹಾ
ಹಂಗ ಏನಾರ ಮಜ್ಜಿಗೆ ಕಡೆಯ ಪ್ರಸಂಗ ಬಂದ್ರ ನಿಂದ ಕಡಗಲ್ ಕೊಡಕತ್ತಿ ಏನಂತಿ?
ಹಾ ಅರೇ ಮನಿಂದು ಭಾಯ್, ನಮ್ದು ಕಡ್ಗೋಲ बहुत अच्छा है, बहुत लंबा है, ಮುಂದೆ ಹೋಗಿ ಗುಂಡಕ್ ಗುಂಡಕ್ बहुत ಡಿಸೈನ್ है.
ಏಯ್ ಕೈಸಾ ಹೈ
ಮಾಲಿಂದ ಭಾಯ್, ನೀವು ಯಾರ್ದಕ್ಕೂ ಕಡಗೋಲ ಅಡ್ವಾನ್ಸ್ ಕೊಡಕ್ ಹೋಗ್ಬೇಡ, ನಾವು ಯಾವಾಗ ಬೇಕಾದ್ರೂ ರೆಡಿ.
ಸಾಬ್ಯಾ, ನಿಮ್ದಕ್ಕೆ ಕಡಗೋಲ್ ಬಾ ಉದ್ದಕ್ಕೆ ಹೈ, ಮುಂದಕ್ಕೆ ಗುಂಡು ಹೈ.
ಹಾ ಹಾ ಹಾ
ಮಗ ನಾನಿನ್ನ ಕಡಗಲು ಮುರಿದ ಕಳಿಸ್ತೀನಿ. ಏ ಸಾಬ್ಯಾ, ಕಡಗೋಲ್ ಸುದ್ದಿ ಬೇಡ. ಈಗೇನ ನೀ ಸೀರೆ ಕೊಡ್ತೀಯ ಇಲ್ಲ?
ಅರೇ ಮಲಿಂದ ಭಾಯ್, ನಿಮ್ದಕ್ಕೆ ಸಾಡಿ ಕೂಡ ಅಲ್ಲ ಮೇಸ್ತಾನ್, ಎಷ್ಟು ಬೇಕು ಸಾಡಿ ತೋ ಬೈ.
ಹ್ಮ್ ಹ್ಮ್ ಸಭ್ಯ
ಅರೇ ಮಲಿಂದ ಭಾಯ್,
ಅಂತೂ ಇಂತೂ ನಾವು ಇಷ್ಟಕ್ಕೆಲ್ಲ ಕೊಟ್ಟನ್ರಿ ಇವ. ಇನ್ನು ಸೀರೆ ಜಂಪ್ರ್ ಇಲ್ಲ ತಗೋ, ನಿನ್ನ ಕೈಯ ಕೊನೆಗೆ ಬದನೆಕಾಯಿನ ಕೊಟ್ಟ ಕಳಿಸ್ತೀನಿ. ಮಗ ಕಡಗಲ ಕೊಡ್ತಾನಂತ ಕಡಗಲ, ಇವನ ಕಡಗಲ್ ನನ್ನ ಕೈಯ ಮುರ್ಕೊಂಡು ಹೋಗೋದು ಗ್ಯಾರಂಟಿ ದಿನ ಗೊತ್ತಿಲ್ಲ ಈ ಮಗನಿಗೆ. ನಾಳೆಗೆ ಒಂದಿನ ನಾಡ್ದು ಮುರ್ದ ಹೊಕ್ಕಿನಿ ಒಂದು ಕಡಗೋಲ.
ಅರೇ ಮನಿಂದ ಭಾಯ್, ಒಬ್ರೇ ನಿಂತ್ಕೊಂಡು ಕ್ಯಾ घुस घुस बोलता हो, हमारे साड़ी अच्छा नहीं क्या?
ಏ ಸಾಬ, ಈ ಎಲ್ಲ ಸಾಡಿ ನೋಡಿದ ಕೂಡಲೇ ನನಗೆ ಹೆಂಗಾಗ್ತದ ಗೊತ್ತೇನ?
हाँ हाँ
ಮುझे ಕುಛ ಕುಛ ಹೋ ಗಯಾ, ये ಚುಚಾ ಚುಚಾ ವಿಷಯ, ಮುझे ಕುಛ ಕುಛ ಹೋ ಗಯಾ, ये ಚುಚಾ ಚುಚಾ ವಿಷಯ, ये तो पागल हो ಗಯಾ, ಇದು ವಾಸಿಯಾ ಹುಚ್ಚ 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 ಹುಚ್ಚ. ಅಲ್ಲ ಸಾಬ, ಫೋನ್ ಇಲ್ಲ ಗುರ್ತಿಲ್ಲ, ಒಮ್ಮಕ್ಳು ಇಷ್ಟು ರೊಕ್ಕ ಇರ್ಲಾರ್ದ ಸೀರೆ ಕೊಟ್ಟಿಲ್ಲ ಹೆಂಗ?
हाँ ಅರೇ ಮಲಿಂದು ಭಾಯ್, ನಿಮ್ದು ಮ್ಯಾಲೆ ನಿಮ್ದು ಅಚ್ಚಾ ವಿಶ್ವಾಸ है.
ಏ ಹ್ಮ್ ಏನೇ ಏಯ್ ಮತ್ತ ಘರ್ ಗುರ್ರ ಅಂತ ಶುರು ಮಾಡದಲ್ಲ ಹಂಗಂದ್ರೇನ?
ಮಲಿಂದು ಭಾಯ್, ನಿಮ್ದು ಘರ್ ಕಿಧರ್ है? ಅರೇ ಮಲಿಂದು ಭಾಯ್, ನಿಮ್ದು ಮನಿ ಎಲ್ಲೈತಿ ಅಂತ ಕೇಳಿದಾವು.
ಹಾ ನಮ್ದಕ್ಕೆ ಮನೆ ಸಾಬ್ಯ ಆಮೇಲೆ ಊರಾಗ ಬಂದು ದ್ಯಾಮನ ಗುಡಿ ಹತ್ರ ನಿಂತು ಕಾರ್ಕೋನ ಕಾಡಪ್ರ ಮನೆ ಎಲ್ಲೈತಿ ಅಂದ್ರ ಸಾಕ ಊರಾಗಿನ ಮಂದಿ ನಾ ತೋರಿಸ್ತೀನಿ ತೋರಿಸ್ತೀನಿ ನಾ ತೋರಿಸ್ತೀನಿ ತೋರಿಸ್ತೀನಿ ನಾ ತೋರಿಸ್ತೀನಿ ತೋರಿಸ್ತೀನಿ ಅಂತಾರ.
ಹಾ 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 ಏನ್ ತೋರಿಸ್ತಾವ?
ನಾನೇ ತೋರಿಸೇನ.
ಹಂಗ ಏ ಮಲಿಂದ ಭಾಯ್, ನೀವು ಹಂಗ ಹೋಗಬೇಡಿ.
ನೀ ಹಿಂಗ ನಿಂದ್ರಸ್ಕೋತಿ, ನಾ ಬರ್ತಪ್ಪ ಟಾಟಾ.
ನಮ್ದಕ್ಕೂ ದಿಲ್ ಸ್ವಲ್ಪ ಖುಷಿ ಮಾಡಿ ಹೋಗೋ.
ಮತ್ತ ಕೊಟ್ಟಿದ್ದಪ್ಪ ಪುಕ್ಷಟಿ, ನೀ ಹೆಂಗ್ ಬಿಡ್ತಿ ಸಾಡ್ಲ?
ಜ್ವಾಕೀಲ ಇಟ್ಟುಗೋರ
ಏನು
ಗಿಂಡಿ ಕಡಲ ಅನಿಸ್ತಾರ.
ಯಾರವ ಅನ್ಸಮ
ಈ ಆಲೇವ ಹುಸನ್ಮಾವ
ಏನ್ ಮಾಡ್ತಾನ?
ಗಿಂಡಿಗೆ ಕಲ್ಲ ಬಗಿತಾರ.
ಹುಸೇನಿ ನಾನು ಬರ್ಲೆ?
ಹಾ ಬರ್ತೀಯ?
ಏನ ಒಂದಕ್ಕೆ ಹಿಂಗ್ ಮಾಡಾತಿ?
ಆ ಟೈಪ್ ಆಗೈತಿ.
ಕೈ ತೆಗಿ, ಕೈ ತೆಗಿ.
ಹಾ ಹಾ
ಟಾಟಾ. ಏ ಬಾ.
ಟಾಟಾ ಟಾಟಾ.
ಎಷ್ಟು ಪಕ್ಕ ಆಯ್ತಂದ್ರ ಈಕಿನ ಗಡಿಗ್ಯಾಗ ನಮ್ಮ ಕಡಗಳು ಆಡಿಸಿದ್ರ ಮೇರಾ ನಾಮ್ ಹುಸೇನ್ ಭಾಷಾ ನೈ ಬರೇ ಭಾಷಾ ಬೋಲೋ.
ಲವ್ ಮಾಡಬೇಕ ಗೆಳತಿ ಜೀವನದಾಗ ಮ್ಯಾರ, ಲವ್ ಮಾಡಬೇಕ ಗೆಳತಿ ಜೀವನದಾಗ ಮ್ಯಾರ.
ಏ ಬಾಬು ಭಾಯ್, ಕಾ ಜಾತಿ ರೇ?
ಹಾ, ನಮ್ಮ ಜಾತಿ ಒಟ್ರಿ ಜಾತಿಯಪ್ಪ.
ಹಾ ನೈ ನೈ ಬಾಬು ಭಾಯಿ, ನಾವು ಕೇಳಿದ್ದು ನೀವು ಎಲ್ಲಿ ಹೊಂಟ್ರಿ ಅಂದೆ.
ಹಾಗಂದೆ ಆಗಲೇ ಏನು ಅಲ್ಲಕತ್ತಿದೆಯಲ್ಲೋ, ಜಾತಾನ ಈ ಜಾತಾನ ಎಲ್ಲಕತ್ತಿದೆಯಲ್ಲ, ಹ್ಯಾಂಗ್ ನಡ್ದೈತಿ ನಿನ್ನ ವ್ಯಾಪಾರ?
ಹಾ ನಮ್ದಕ್ಕೂ ವ್ಯಾಪಾರ ಏಕ್ದಮ್ ಠೀಕ್ ಹೈ.
ಹಾ,
ಅರ್ಧ ಸಾಡಿ ಖುಲ್ಲಾ ಹುವಾ.
ಅರ್ಧ ಸಾಡಿ ಕುಲ್ಲ ಹೂವ ಅಲ್ಲೋ, ಬರೋದು ನಿನ್ನೆ ಬಂದಿದಿ, ಅರ್ಧ ಸಾಡಿ ಯಾರಿಗೆ ಕೊಟ್ಟಿ, ಏನ್ ಸುದ್ದಿ, ಯಾವ ಸಿಕ್ಲ ಅಂತಕಿ ನಿನಗ?
ಹಾ
ಅಲ್ಲ, ಅಂತ ಆತ್ಮೀಯರು ಯಾರ ಹತ್ರ ನಿನಗ?
ಅರೇ ಬಾಯಿ, ನಮ್ದು ಆತ್ಮೀಯರಿ ಉದ್ರಿ ಕೊಟ್ಟಿದ್ದವು.
ಅಲ್ಲ ಮಗನ, ಅಲ್ಲೋ ಅಂತ ಆತ್ಮೀಯರು ಯಾರು ಸಿಕ್ರಪ್ಪ ನಿನಗ? ಹಾ, ಏನವ್ರ ಹೆಸರ?
ಅವ್ರದಕ್ಕೆ ಹೆಸರು ಅರ್ಧ ಮರ್ಧ ನೆನಪೈ, ಮುಖ ಪರಿಚಯ ಏಕ್ದಮ್ ಠೀಕ್ ಹೈ. ಹಾ
ಏ ಅಡ್ಕಸಬಿ ಅಲ್ಲ, ಗೊತ್ತಿಲ್ಲ ಕೂನಿಲ್ಲ, ಕೊಟ್ಟವ್ರಿಗೆ ಕೊಟ್ಟವ್ರು ಕೊಡಂಗಿ ಇಸ್ಕೊಂಡವ್ರು ಇರ್ಭದ್ರ ಅದಂತ ಅದಂತ ನಿನ್ ಜನ್ಮ. ಮೊದಲ ಯಾರು ಏನು ಅನ್ನೋದು ಪಸಂದ್ ಮಾಡ್ಕೋ, ಅಂದಿಗಡೆ ವ್ಯಾಪಾರ ಮಾಡಪ್ಪ.
ए बाबू भाई, आप छोकरी इकड़ चल गई, हम इकड़ रहे थे तो
ಹೋಗ್ ಹೋಗ್ ಹೋಗ್, ಟಾಟಾ ಟಾಟಾ, ಹೋಗು ಹೋಗ್ ಹೋಗು.
मुझे तेरे जैसी लड़की मिल जाए तो क्या बात हो, तेरी बात दिलाई मेरे छुप के सताए, मेरे दिल धड़काए, मेरा चैन चुराए। मुझे तेरे जैसी लड़की मिल जाए तो क्या बात हो।
साड़ी रे साड़ी साड़ी रे साड़ी।
ಅಲ್ಲ, ಈ ಮಗ ಈ ಓಣ್ಯಾಗ ಯಾರಿಗೆ ಕೊಟ್ಟಿರ್ಬೇಕ್ರಿ ಇವ ಸಾಡಿ? ಬಿಡಬಾರ್ದ್ರಿ ಈ ಮಗನಿಗೆ ಸಾಡ್ಲ. ಏ ಈ ಕಸಿಬಿಗೆ ಮನ್ ಏನಾರ ಮಾಡಿ ಅಂಜಿಕೆ ಹಾಕಿ ಮಗನಿ ಮತ್ತ ಸೌದಿ ಅರೇಬಿಯಾ ಕಳಿಸ್ಲಿಲ್ಲ ಅಂದ್ರ ಐಸ್ ಮಾರುವ ಬಾಬುನೇ ಅಲ್ಲ ಅಂತ ತಿಳಿರಿ.
ಬಾಜು ಮನ್ಯಾಗ ಬಾರಿ ಐತಿ ಕೆಂಪನ ಗಡ್ಡಿ, ಬಾಜು ಮನ್ಯಾಗ ಬಾರಿ ಐತಿ
ಐಸ್ರಿ ಐಸು. ಅಲ್ಲ, ನಮ್ಮ ಐಸ್ ತಿಲ್ಲಕ್ಕಂತೇಳಿ ಆ ಸಂಧಿ ಮನಿ ಸಂಗಿ, ಮಕ್ಕಳ ಮನಿ ಅನಾರ್ಕಲಿ, ಇವ್ರೆಲ್ಲರೂ ಬಾಯಿ ತಕೊಂಡ್ ನಿಂತಿರ್ತಾರೆ. ಅವ್ರಿಗೆ ಹೋಗಿ ನಾನು ಐಸ್ ಕೊಟ್ಟು ಅವ್ರಿಗೆ ರೆಡಿ ಮಾಡಿ ಇಟ್ಟು ಬರ್ತೀನಿ ರೀ. ಐಸ್ ರೀ ಐಸು.